ಚಳಿಗಾಲದ ಅಧಿವೇಶನದ ಪ್ರಶ್ನೋತ್ತರ ಸಮಯವನ್ನ ಮುಂದೆ ಹಾಕಿ ಉತ್ತರ ಕರ್ನಾಟಕ ಸಮಸ್ಯೆಯ ಬಗ್ಗೆ ಚರ್ಚೆ ಮಾಡುವುದಾಗಿ ಸಿಎಂ ಸಿದ್ದರಾಮಯ್ಯ ಅವರು ಸಲಹೆ ನೀಡಿದ್ದಾರೆ ಎಂದು ಸಚಿವ ಎಚ್ ಸಿ ಮಹಾದೇವಪ್ಪ ಹೇಳಿದರು. ಸೋಮವಾರ ತಡರಾತ್ರಿ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯವರು ತಮ್ಮ ಹೋರಾಟದ ಧ್ವನಿಯನ್ನ ಕೇಂದ್ರ ಸರ್ಕಾರಕ್ಕೆ ತಲುಪಿಸಿದರೆ ಬಹಳ ಸಂತೋಷ ಆಗುತ್ತೆ. ವಿನಾಕಾರಣ ರಾಜ್ಯ ಸರ್ಕಾರದ ಮೇಲೆ ಗೊಂದಲ ಸೃಷ್ಟಿಸುವುದು ಸರಿಯಲ್ಲ ಎಂದು ಚಾಟಿ ಬೀಸಿದರು.
ಏನು ಚರ್ಚೆ ಸಿ ಎಂ ಅವ್ರ ಜೊತೆಗೆ ಏನು ಚರ್ಚೆ ಆಯ್ತು ಸರ್?
ಎಲ್ಲಿ
ಏನು ಪ್ರಮುಖ?
ಈಗ
ಹ್ಞೂ ಸರ್.
ಈಗೆಲ್ಲ ಪಾರ್ಲಿಮೆಂಟ್ರಿ ಅಫೇರ್ಸ್ ಮಿನಿಸ್ಟ್ರು ಅವೆಲ್ಲ ಡಿಸ್ಕಸ್ ಮಾಡಿದ್ವಿ. ಆ, ನಾಳೆ ಕ್ವಶನ್ ಅವರನ್ನ ಮುಂದೆ ಹಾಕಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ ಅವರು ಸಲಹೆ ಕೊಟ್ಟಿದ್ದಾರೆ.
ಸರ್, ಈ ಕಡೆ ಕ್ಯಾಮ್ರಾ.
ಆಗ್ಬೋದು ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಅದೇ ಥರದಲ್ಲಿ ಹೌಸ್ ನಡೀತಿದೆ.
ಸರ್, ಬಿಜೆಪಿ ಅವ್ರು ನಾಳೆ ಹೋರಾಟ ಮಾಡ್ತಾ ಇದ್ದಾರೆ ಸರ್. ರೈತರನ್ನ ಇಪ್ಪತ್ತೈದು ಸಾವಿರ ಜನ ಇಟ್ಕೊಂಡು ಸರ್ಕಾರ ರೈತ ವಿರೋಧಿ ಅಂತ ಹೇಳಿ ನಾಳೆ ಹೋರಾಟ ಮಾ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ನಾಳೆ.
ಈ ಹೋರಾಟದ ಧ್ವನಿಯನ್ನು ಕೇಂದ್ರ ಸರ್ಕಾರ ತಲುಪಿಸಿದ್ರೆ ಅವ್ರು ಏನು ಮಾಡ್ಬೇಕು ಕೇಂದ್ರದವರು ಅಂತ ಹೇಳಿ ಹೇಳಿದ್ರೆ ಸಂತೋಷ.
ಸರ್, ಇನ್ನೊಂದು ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ಗೊಂದಲ ಮುಂದುವರೆದಿರುವಂಥದ್ದು ಸರ್. ಅದರಲ್ಲೂ ಕೂಡ ಯತೀಂದ್ರ ಸಿದ್ದರಾಮಯ್ಯ ಅವರು ನಮ್ಮ ತಂದೆಯವರೇ ಐದು ವರ್ಷ ಸಿ ಎಂ ಆಗಿ ಮುಂದುವರಿತಾರೆ ಅಂತ ಇವತ್ತು ಮತ್ತೆ ಹೇಳಿರುವಂಥದ್ದು ಸರ್. ಎಲ್ಲೋ
ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ಸಲ್ಲಿ ಯಾವುದೂ ಗೊಂದಲ ಇಲ್ಲ,
ಸರ್, ಎಲ್ಲೋ ಹೈಕಮಾಂಡ್ ಮಲಾಮತ್ತಾಗಿ ಮುಂದಾಗಿತ್ತು ಸರ್. ಮತ್ತೆ ಯತೀಂದ್ರ ಅವರ ಹೇಳಿಕೆ ಗೊಂದಲ ಗೊಂದಲ ಸೃಷ್ಟಿ ಮಾಡಿದೆ ಅಂತ ಸರ್.
ಯಾವ ಗೊಂದಲ ಇಲ್ಲ ಬಿಡ್ರಿ,
ಸಿ ಎಂ ಬದಲಾವಣೆ ಯಾವಾಗ ಅಂತ?
ಗೊಂದಲ ಇಲ್ಲ ನಡಿಯಪ್ಪ. ಉತ್ತರ ಕರ್ನಾಟಕ ಚರ್ಚೆ ನಡೀತಾ ಇದೆ.
ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆಯಿಂದ ಗೊಂದಲ ಆಗ್ತಿದ್ಯಾ ಎಂಬ ಹೇಳಿಕೆ ವಿಚಾರಕ್ಕೆ ಉತ್ತರಿಸಿದ ಅವರು, ಕಾಂಗ್ರೆಸ್ನಲ್ಲಿ ಯಾವುದೇ ಗೊಂದಲ ಇಲ್ಲ ಎಂದು ಹೇಳಿದರು.